ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಅಸಂಘಟಿತ ಚಾಲಕರ ಸಮಸ್ಯೆ ವಿಚಾರ ಏರ್ಪೋರ್ಟ್ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಸಂಸದ ಸುಧಾಕರ್. ಸಭೆ ಮುಗಿದ ನಂತರ ಮಾಧ್ಯಮಗಳಿಗೆ ಸಂಸದ ಸುಧಾಕರ್ ಹೇಳಿಕೆ. ಅಸಂಘಟಿತ ಚಾಲಕರ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ದೇನೆ. ಪಿಕಪ್ ಪಾಯಿಂಟ್ಗೆ ಮೊದಲಿನಂತೆ ಯಥಾಸ್ಥಿತಿಯಲ್ಲಿ ಕಾಪಾಡಿಕೊಳ್ಳುವಂತೆ ಸೂಚನೆ ನೀಡಲಾಗಿದೆ. ಈ ಬಗ್ಗೆ ನಾಳೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿರವರು ಸಹ ಸಭೆ ನಡೆಸಲಿದ್ದಾರೆ. ಇನ್ನು ಒಂದು ವಾರದಲ್ಲಿ ಚಾಲಕರ ಸಮಸ್ಯೆಗೆ ಸಂಪೂರ್ಣ ಪರಿಹಾರ ಸಿಗಲಿದೆ. ಅಸಂಘಟಿತ ಚಾಲಕರಿಗೆ ಭರವಸೆ ನೀಡಿದ ಸಂಸದ ಸುಧಾಕರ್. ಟರ್ಮಿನಲ್ ಒಂದರ ಪಿಕಪ್ ಪಾಯಿಂಟ್ಗೆ ಅಸಂಘಟಿತ ಚಾಲಕರಿಗೆ ನಿರ್ಬಂಧ ವಿಧಿಸಿರುವ ಏರ್ಪೋರ್ಟ್. ಕಳೆದ ಒಂದು ತಿಂಗಳಿನಿಂದ ಇದೇ ವಿಚಾರವಾಗಿ ಹೋರಾಟ ನಡೆಸುತ್ತಿರುವ ಅಸಂಘಟಿತ ಚಾಲಕರು. ಚಾಲಕರ ಪರವಾಗಿ ಇಂದು ಏರ್ಪೋರ್ಟ್ ಅಧಿಕಾರಿಗಳೊಂದಿಗೆ ಸಂಸದ ಸುಧಾಕರ್ ಸಭೆ.
ಕಂಪ್ಲೇಂಟ್ ಇಲ್ಲ.
Move on. Let's move on.
ಇಲ್ಲ, ಇದ್ರ ಬಗ್ಗೆ ಕಂಪ್ಲೇಂಟ್ ಇಲ್ಲ.
ಅದರ ಬಗ್ಗೆ sir, ಇವಾಗ the biggest complaint was passengers ತುಂಬಾ ಟ್ರಬಲ್ ಆಗ್ತಾ ಇದ್ದಾರೆ ಅದೆಲ್ಲ.
Sir, passenger
I will start.
ಈಗ ಅಲ್ಲಿ ಇದನ್ನ ಟ್ರಾಲಿ ತೊಳ್ಕೊಂಡು ಹೋಗೋರು ಕ್ರಾಸಿಂಗ್ ರೋಡ್ಸ್ ಇದೆ. ಆ ಕ್ರಾಸಿಂಗ್ ರೋಡ್ ಹೋಗುವಾಗ ಆ ಒಂದೊಂದು ವೆಹಿಕಲ್ ಪಿಕಪ್ ಮಾಡ್ಕೊಂಡು ಹೋದ್ರೆ 3 ಟು 4 ಮಿನಿಟ್ಸ್ ಸಾಕಲ್ಲಿ.
Some different ways of ಬೇರೆ ಬೇರೆ buildings, just for showing an example ಇತ್ತು.
Next.
Moving on, sir.
Sir, moving on, sir. ಇದು ಟೈಮ್ಸ್ ಆಫ್ ಇಂಡಿಯಾದಿಂದ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿತ್ತು. ಅದರಲ್ಲಿ ತಾವು ನೋಡಿದ ಇದಕ್ಕೆ ಇದು ಅನಧಿಕೃತ ಪಾರ್ಕಿಂಗ್ ಆಗಿರ್ಬೋದು, ಆಮೇಲೆ
ಪಿಕಪ್ಗಳು ಅಂತ ಮಾಡ್ತಾ ಇದ್ವಿ. ನಮ್ಗೆ ಇವಾಗ ಏರ್ಪೋರ್ಟ್ ಇಂದ ಯಾರು ಎಲ್ಲಪ್ಪ ನಮ್ಗೆ ಬರಕ್ ಆಗ್ತಾ ಇದೆ, ನಮ್ಗೆ ಅಷ್ಟು ದೂರ ಇದೆ, ನಮ್ಗೆ ಎಲ್ಲಿ ಬರಕ್ ಆಗ್ತಾ ಇದೆ.
ಏರ್ಪೋರ್ಟ್ ಈ ತರ ಇರಬಾರ್ದಂತ ಒಂದು ಆರ್ಟಿಕಲ್ ಅವ್ರು ಬರೆದಿದ್ದಾರೆ sir.
This is one of the examples.
This one of the many examples which is more.
This is one of the
Sir, major
Personal pickup drop ಮಾಡ್ತಾ ಇದೀವಿ. ಸೊ ಈ ಪಿಕಪ್ಗಳು ಏನಾಗ್ತಾ ಇದೆ ಅಂದ್ರೆ ಇವರು ಚೇಂಜ್ ಮಾಡಿದ್ಮೇಲೆ, ಯಾಕಂದ್ರೆ ವಯಸ್ಸಾದವರು ಮತ್ತೆ ಇವ್ರು ಹೇಳ್ತಾರಲ್ಲ, ಎಲ್ಲರೂ ವಯಸ್ಸಾದವರು, ಗರ್ಭಿಣಿಯರು ಬರ್ಬೋದು, ಏಜ್ಡ್ ಪರ್ಸನ್ ಮತ್ತು ಮಕ್ಕಳು ಕರ್ಕೊಂಡು ಹೆವಿ ಲಗೇಜ್. ನೋಡಿ, ನಮಗೆ ಮೇನ್ ಅಲ್ಲಿ ಯಾವಾಗ ಈ ಪ್ರಾಬ್ಲಮ್ ಆಯ್ತು ಅಂತಂದ್ರೆ, ಏನು ಅಲ್ಲಿ ಅಗ್ರಿಗೇಟರ್ಸ್ ಕಂಪನೀಸ್ ಮೊದಲು ಇರಲಿಲ್ಲ ಅಲ್ಲಿ. ಬರೀ ನಾವೇನು ಪ್ರೈವೇಟ್ ವೆಹಿಕಲ್ಸ್ ಹೋಗ್ತಾ ಇದ್ವಿ, ನಮ್ಮ ಓಲಾ, ಇದು KSTD.